ತಲೆ ಹೊಲಸಾದರೆ ಶಾಂಪು ಸೋಪು ಹಚ್ಚಿ ತೊಳೆದುಕೊಳ್ಳಬಹುದು, ಬಟ್ಟೆ ಹೊಲಸಾದರೆ ಸೋಪ್ ಹಚ್ಚಿ ತೊಳೆಯಬಹುದು. ಮನದ ಮೈಲಿಗೆಯ ತೊಳೆಯಬೇಕಾದರೆ ಕೂಡಲ ಚನ್ನಸಂಗಯ್ಯನ ಅನುಭವ ಮಾಡುವುದು. ಮನಸ್ಸು ಹೊಲಸಾದರೆ ಹೆಂಗೆ ತೊಳಿತೀರಿ? ಫಿನಾಯ್ಲ್ ಐತೇನ್ರಿ ಇದಕ್ಕೆ? ಫಿನಾಯ್ಲ್ ಇಲ್ಲ, ಆಸಿಡ್ ಹಾಕಂಗಿಲ್ಲ, ಮತ್ತಾವುದೋ ಶಾಂಪೂ ಹಚ್ಚಂಗಿಲ್ಲ. ಮನಸ್ಸು ಹೊಲಸಾದರೂ ಹೆಂಗಾಗ್ತದೆ ಅಂತ ನೀವು ಪ್ರಶ್ನೆ ಮಾಡಿದರೆ ಅನ್ಯಾಯ, ಅತ್ಯಾಚಾರ. ನಮ್ಮ ಸಂಕನೂರು ಸಾಹೇಬರು ಆಗಲೇ ಸ್ಮರಿಸಿದ ಹಾಗೆ ಈಗ ಆಧುನಿಕ ಯುವ ಜನಾಂಗ ಬಹಳ ವಿಶೇಷವಾದಂತಹ ಅನ್ಯ ಮಾರ್ಗವನ್ನು ಹಿಡಿದುಕೊಂಡು ಹೋಗ್ತಾ ಇದೆ. ಅನ್ಯಾಯ, ಅತ್ಯಾಚಾರ, ಮೋಸ, ವಂಚನೆ, ಸುಳ್ಳು ಇಂಥವುಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವಂತಹ ಯುವ ಜನಾಂಗ ಅಥವಾ ಬೇರೆ ಬೇರೆ ಜನಾಂಗವೂ ಕೂಡ ಹೆಣ್ಣು ಗಂಡು ಭೇದ ಭಾವ ಮಾಡದೆ ಎಲ್ಲರೂ ಕೂಡ ಅನೇಕರು ಅಂತಹ ಕೆಟ್ಟ ದಾರಿಗೆ ಹಿಡಿದಾಗ ಅದು ನಮ್ಮ ದೇ ಮನಸ್ಸಿಗೆ ಅಂಟಿಕೊಂಡಂತಹ ಒಂದು ದೊಡ್ಡ ಹೊಲಸು. ಅಂತಹ ಹೊಲಸನ್ನು ತೊಳೆಯುವಂತಹ ಕಾರ್ಯ ಯಾವುದರಿಂದ ಆಗಬೇಕು ಅಂತಂದರೆ, ಈ ಮನೆಯನ್ನು ಕಸಗೂಡಿಸಿ ಸ್ವಚ್ಛ ಮಾಡಬಹುದು, ಮನೆಯನ್ನು ಒರೆಸಿ ಬಟ್ಟೆಯಿಂದ ಒರೆಸಿ ಸ್ವಚ್ಛ ಮಾಡಿಕೊಳ್ಬಹುದು. ಈ ಮನಸ್ಸನ್ನು ಯಾವುದರಿಂದ ಸ್ವಚ್ಛಗೊಳಿಸಬೇಕು ಅಂತಂದರೆ ಅಭಿನವ ಮೃತ್ಯುಂಜಯ ಸ್ವಾಮಿಗಳ ಪ್ರವಚನ ಅನ್ನುವಂಥ ಜ್ಞಾನದ ಬೆಳಕಿನಿಂದನೇ ತೊಳೆದುಕೊಳ್ಬೇಕು, ಬೆಳಗಿಕೊಳ್ಳಬೇಕು, ಬೆಳಗಿಸ್ಕೊಳ್ಬೇಕು. ಮನೆಯಲ್ಲಿ ಮನೆ ಮನೆಯೊಳಗೆ ಮನೆಯೊಡೆಯ ನಿದ್ದಾನವೋ ಇಲ್ಲವೋ, ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ ಮನೆಯೊಳಗೆ ರುಜು ತುಂಬಿ ಮನೆಯೊಳಗೆ ಮನೆಯೊಡೆಯ ನಿದ್ದಾನೋ ಇಲ್ಲವೋ, ತನುವಿನಲ್ಲಿ ಹುಸಿ ತುಂಬಿ ಮನದೊಳಗೆ ವಿಷಯ ತುಂಬಿ ಮನೆಯೊಳಗೆ ಮನೆಯೊಡೆಯ ನಿಲ್ಲ ಕೂಡಲ ಸಂಗಮದೇವ ಅಂತ ಬಸವಣ್ಣವರು ಹೇಳ್ತಾರೆ. ಅವ್ರು ಹೀಗೆ ವಾಯುವಿಹಾರಕ್ಕೆ ಹೊರಟಿದ್ರು. ಒಂದು ಮನೆ ಕೊಂಬಿ ಮೇಲೆ ಹುಲ್ಲು ಬೆಳೆದಿತ್ತು, ಬಾಗಿಲ ಮೇಲೆ ಕಸ ಬಿದ್ದಿತ್ತು, ಕಿಟಕಿಗೆ ಬಾಗಿಲಿಗೆ ಎಲ್ಲ ಜೀಡಗಟ್ಟಿತ್ತು, ಕಸ ಬಿದ್ದಿತ್ತು, ಧೂಳು ಹಿಡಿದಿತ್ತು. ಆ ಮನೆ ನೋಡಿದ್ರೆ ನಿಮಗೇನು ಅನ್ನಿಸ್ತದೆ? ಮನ್ಯಾಗ ಮಾಲೀಕರು ಇಲ್ಲ ಅಂತ. ಎಷ್ಟೋ ದಿನಗಳಾಯ್ತು ಮನೆ ಕದ ಹಾಕೊಂಡು ಹೋಗ್ಯಾರ. ಯಾಕಂದ್ರೆ ಕುಂಬಿ ಮೇಲೆ ಹುಲ್ಲು ಬೆಳೆದದ, ಮನೆ ಬಾಗಿಲಿಗೆ ಜೀಡ ಹಿಡ್ದದ, ಹುಲ್ಲು ಬೆಳೆದದ, ಕಸ ಬಿಟ್ಟದ, ಧೂಳ ಜೀಡ ಎಲ್ಲ ಕಟ್ಟ್ಯದ ಅಂತಂದ್ರೆ ಆ ಮನೆಯೊಳಗೆ ಮಾಲೀಕರಿಲ್ಲ, ಸ್ವಚ್ಛ ಮಾಡುವಂಥವ್ರು ಇಲ್ಲ ಅಂತ ನಾವು ಅರ್ಥ ಮಾಡ್ಕೊಳ್ತೇವೆ. ಹಾಗೆ ಈ ತನುವೆಂಬ ಮನೆಯನ್ನು ಕೂಡ ನಾವು ಸ್ವಚ್ಛಗೊಳಿಸ್ಬೇಕು. ಇದು ಹೆಂಗೆ ಹೊಲಸಾಗ್ತದ ಅಂತ ಉದಾಹರಣೆಯನ್ನು ಕೊಡ್ತಾರೆ. ತನುವಿನಲ್ಲಿ ಹುಸಿ ತುಂಬಿ, ಬರೇ ಸುಳ್ಳು ಹೇಳೋದು. ಕೆಲವರಂತೂ ಸುಳ್ಳೇ ನಮ್ಮ ಮನೆ ದೇವರು, ಸುಳ್ಳು ಬಿಟ್ಟರೆ ನಮಗೆ ಬೇರೆ ಏನು ಹೇಳಾಕ ಬರಂಗಿಲ್ಲ ಅಂತ ಹೇಳಿ ಮಾತನಾಡುವಂಥ ವ್ಯವಸ್ಥೆಯನ್ನು ಕೂಡ ನಾವು ನೋಡ್ತಾ ಇರ್ತೇವೆ. ಈ ತನುವಿನೊಳಗೆ ಹುಸಿ ತುಂಬಿ ಸುಳ್ಳು ಹೇಳುವುದನ್ನು ತುಂಬಿಕೊಂಡಂಥವರು, ಮನದೊಳಗೆ ವಿಷಯ ತುಂಬಿ ವಿಷಯ ವಾಸನೆಗಳನ್ನು ತುಂಬಿಕೊಂಡಂತಹ ಮಾನವನು ಕೂಡ ಅವನ ಮನಸ್ಸು ಹೊಲಸು ಆದ ಹಾಗೆ ಆ ಮನಸ್ಸಿಗೆ ಅಂಟಿಕೊಂಡಿರುವಂಥ ಹೊಲಸನ್ನ ಸ್ವಚ್ಛಗೊಳಿಸುವಂಥ ಒಂದು ಕಸಬರಿಗೆ ಯಾವುದು ಅಂತಂದರೆ ಪೂಜ್ಯರ ಆಶೀರ್ವಚನವೇ ಆಧ್ಯಾತ್ಮ ಕಸಬರಿಗೆಯಾಗಿ ನಿಮ್ಮನ್ನೆಲ್ಲ ಸ್ವಚ್ಛಗೊಳಿಸಿದೆ ಅನ್ನುವುದಕ್ಕಾಗಿ ಇಂಥ ಚಳಿಯೊಳಗ ಹತ್ತಾರು ಸಾವಿರ ಜನ ಸೇರ್ತೀರಿ ಅಂತಂದರೆ ಅದು ಪೂಜ್ಯರ ಆಶೀರ್ವಚನದ ಒಂದು ದೊಡ್ಡ ಶಕ್ತಿ ಅನ್ನುವಂಥದ್ದು. ಬಸವಣ್ಣನ ಪವಾಡ ಅಂತಲ್ಲ, ಪೂಜ್ಯರ ಮಾತಿಗಿರುವಂಥ ಒಂದು ಅದ್ಭುತವಾದಂತಹ ಶಕ್ತಿ ಅದು ನಿಮ್ಮನ್ನೆಲ್ಲ ಇಲ್ಲಿಗೆ ಕರೆದುಕೊಂಡು ಬಂದಿದೆ ಎನ್ನುವಂಥದ್ದನ್ನು ನಾವೆಲ್ಲರೂ ಕೂಡ ಗಮನಿಸಬೇಕಾಗಿರುವಂಥದ್ದು. ಆ ಕಾರಣದಿಂದ ಇವತ್ತು ಹರ್ತಿಯಲ್ಲಿ ಒಂದು ಅದ್ಭುತವಾದಂತಹ ಇತಿಹಾಸ ನಿರ್ಮಾಣ ಆಗ್ತಾ ಇದೆ. ಇವತ್ತು ಕೊನೆ ದಿನ ಅಂತೇಳಿ ಖುಷಿಯಾಗಿ ಪಟಾಕ್ಷಿ ಹಚ್ಚಾಕತ್ತಾರ ಏನ? ಈ ಪಟಾಕ್ಷಿ ಹೊಡೆಯೋದಂದ್ರೆ ವಿಚಿತ್ರ ರೀ. ಹುಟ್ಟಿದಾಗೂ ಪಟಾಕಿ ಹೊಡಿತಾರ, ಸತ್ತಾಗ ಪಟಾಕ್ಷಿ ಹೊಡೆಯೋದಂದ್ರೆ ಏನ್ರಿ? ವಿಜಯೋತ್ಸವದ ಸಂಕೇತ ಅನ್ರಿ. ಎದಕ್ಕೆ ಪಟಾಕ್ಷಿ ಹೊಡಿತಾರ? ಯಾರ ಗೆದ್ರ ಪಟಾಕ್ಷಿ ಹೊಡಿತಾರ, ಯಾರ ಹುಟ್ಟಿದ್ರ ಪಟಾಕಿ ಹೊಡಿತಾರ, ಏನಾದರೂ ಒಂದು ಸಾಧನೆ ಮಾಡಿದ್ರೆ ಪಟಾಕ್ಷಿ ಹೊಡಿತಾರ. ಕೊನೆಗೆ ಅಂತಿಮ ಸತ್ಯ ನಮಃ ಶಿವಾಯ. ಕೊನೆಗೆ ಹೋಗ್ಬೇಕಾದ್ರೆ ಪಟಾಕ್ಷಿ ಹಾಕ್ತಾರೆ. ಈ ಪಟಾಕ್ಷಿ ಹಚ್ಚೋದರ ಯಾವ್ಯಾವ ಸಂದರ್ಭದಾಗ ಅಂತೇಳಿ ಎಷ್ಟೋ ಮಂದಿಗೆ ಗೊತ್ತಿಲ್ಲ. ಅವ್ರವ್ರ ಖುಷಿಗೆ ಅವ್ರು ಹಚ್ಚಿರ್ತಾರಂತ ಅನ್ಕೊಳ್ಳೋಣ. ಅವ್ರು ಪಟಾಕಿ ಹೊಡಿಲಿ, ನೀವು ಮಾತ್ರ ಪಟಾಕಿ ಹಚ್ಚಬಾರ್ರಿ. ನಾವು ಹೇಳಬೇಕಾಗಿರುವಂತಹದ್ದು ಇದೊಂದು ಅಧ್ಯಾತ್ಮದ ಅನುಸಂಧಾನ ಏನಿದೆ ಇದು ಬಹಳ ಮುಖ್ಯವಾಗಿ ಬೇಕಾಗಿದೆ. ಇತ್ತೀಚಿನ ದಿನಮಾನಗಳಲ್ಲಿ ನಾವು ಕೋಟಿ ಕೋಟಿ ರೂಪಾಯಿ ಮೌಲ್ಯದ ಕಟ್ಟಡದ ಮನೆಯನ್ನು ಕಟ್ಟಿಕೊಂಡು ಜೀವಿಸ್ತಾ ಇದ್ದೇವೆ. ಲಕ್ಷಾಂತರ ರೂಪಾಯಿಯ ಕಾಟ ಅಥವಾ ಮಂಚವನ್ನು ಪಡೆದುಕೊಂಡು ಮಲಗಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಸರಿಯಾದ ನಿದ್ದೆ ಬರ್ತಾ ಇಲ್ಲ, ನೆಮ್ಮದಿಯ ನಿದ್ರೆ ನಮಗಾಗ್ತಾ ಇಲ್ಲ. ಕೋಟಿ ರೂಪಾಯಿ ಮೌಲ್ಯದ ಕಟ್ಟಡವನ್ನು ಕಟ್ಟಿರಿದ್ರೂ ಕೂಡ ಅದರಿಂದ ನಾವು ಸಾಲದ ಬಾಧೆಯಿಂದ ಹೊರಗೆ ಬರಲಿಕ್ಕೆ ಆಗ್ತಾ ಇಲ್ಲ. ಮನೆಯನ್ನೇನೋ ಕಟ್ಕೊಳ್ತಾ ಇದ್ದೀವಿ, ಮನಸ್ಸು ಮಾತ್ರ ಸಣ್ಣದಾಗ್ತಾ ಇದೆ. ಕೋಟಿ ಕೋಟಿ ರೂಪಾಯಿ ಮನೆಗಳನ್ನು ಕಟ್ಟಿದ್ರೂ ಕೂಡ ಮನಸ್ಸು ಸಣ್ಣದಿತ್ತು ಅಂತಂದರೆ ಅದಕ್ಕೆ ಯೋಗ್ಯ ಅಲ್ಲ ಅನ್ನುವಂಥದ್ದನ್ನು ನಾವೆಲ್ಲರೂ ಕೂಡ ಗಮನಿಸ್ತೇವೆ. ಆ ನಿಟ್ಟಿನಲ್ಲಿ ಇವತ್ತಿನ ಜನ ನೆತ್ತಿಯ ಚೀಲವನ್ನು ತುಂಬಲಿಕ್ಕೆ ಬಹಳ ವಿಶೇಷವಾದಂಥ ಪ್ರಯತ್ನ ಮಾಡುವಂಥವ್ರು ಕಡಿಮೆ ಅಂತ ಅಂದು ಅಲ್ಲಮ ಪ್ರಭುದೇವರು ಹೇಳಿ ಹೋಗಿದ್ದಾರೆ. ಕೇವಲ ಹೊಟ್ಟೆಯ ಚೀಲವನ್ನು ತುಂಬುವ ಜನರನ್ನು ನಾವು ಬಹಳ ಜನ ನೋಡ್ತಾ ಇದ್ದೇವೆ. ಆದರೆ ನೆತ್ತಿ ಚೀಲ ಅಂದರೆ ಜ್ಞಾನವಾಗುವಂತಹ ಈ ಜ್ಞಾನಕ್ಕೆ ಬೇಕಾಗುವ ಒಳ್ಳೆಯ ಮಾತುಗಳನ್ನು ನೋಡುವಂಥದ್ದು ಬಹಳ ಕಡಿಮೆ ಸಂಖ್ಯೆಯಲ್ಲಿ ನಮಗೆ ಜನ ಕಾಣ್ತಾರೆ ಅನ್ನುವಂಥದ್ದು ಹನ್ನೆರಡನೇ ಶತಮಾನದಲ್ಲಿ ಅಲ್ಲಮ ಪ್ರಭುದೇವರು ಹೇಳಿ ಹೋದರೆ ಅದು ಹರ್ತಿಯಲ್ಲಿ ನೋಡಿದರೆ ನಮಗೆ ಸುಳ್ಳು ಅನ್ನಿಸ್ತದೆ. ಜನ ನಮ್ಗೆ ಹೊಟ್ಟೆ ಚೀಲ ತುಂಬಲಿಕ್ಕೆ ಬಂದಿಲ್ಲ, ಮೊದಲು ನೆತ್ತಿ ಚೀಲ ತುಂಬಿಕೊಂಡ ನಂತರ ಅವಕಾಶಕ್ಕೆ ಹೊಟ್ಟೆ ಚೀಲ ತುಂಬ್ಕೊಂತಾರ ಅನ್ನುವುದಕ್ಕೆ ಇಲ್ಲಿ ಸೇರಿರುವ ಸಹಸ್ರ ಸಹಸ್ರ ಜನರೇ ನಮಗೆಲ್ಲ ಸಾಕ್ಷಿಯಾಗಿದ್ದಾರೆ ಎನ್ನುವಂಥದ್ದು.
ನೀವೆಲ್ಲರೂ ನಿಮ್ಮ ಬದುಕಿಗೆ ಮೌಲ್ಯಯುತ ವಿಚಾರಗಳು ಸಿಗ್ತವೆ ಅನ್ನೋ ಕಾರಣದಿಂದ ನೀವೆಲ್ಲ ಬಂದಿದ್ದೀರಿ. ಅದನ್ನೇ ತರುಣ ಸಾಗರು ಇಂದು ನಮ್ಮ ಜಂಜಾಟ ಆಧುನೀಕರಣದ ಆಡಂಬರದ ವ್ಯವಸ್ಥೆಯಲ್ಲಿ ನಾವೆಲ್ಲ ಜೀವನ ನಡೆಸುವಂಥವ್ರು ಹೆಂಗಾಗಿದ್ದೇವೆ ಅಂಥೇಳಿ ತರುಣ ಸಾಗರ್ ಮುನಿಯವರು ಹೇಳ್ತಾರೆ. ಹಮಾರೆ ಘರ್ ಮೇ ಟಿವಿ ಸೆಟ್ high, ಹಮಾರೆ ಘರ್ ಮೇ ಟೇಪ್ ರೆಕಾರ್ಡ್ ಸೆಟ್ high, ಹಮಾರೆ ಘರ್ ಮೇ ಮೊಬೈಲ್ ಸೆಟ್ high, ಹಮಾರೆ ಘರ್ ಮೇ ಫ್ರಿಜ್ ಫ್ಯಾನ್ ಟಿವಿ ಸೆಟ್ high, ಫಿರ್ ಬಿ ಮೈಂಡ್ ಅಪ್ಸೆಟ್ high ಅಂತಾರೆ. ಎಲ್ಲ ಸೆಟ್ಗಳು ಇದ್ದಾವೆ, ಆದರೆ ಮೈಂಡ್ ಮಾತ್ರ ಅಪ್ಸೆಟ್ ಆಗಿದೆ. ಅಪ್ಸೆಟ್ ಆಗಿರುವಂಥ ಮೈಂಡ್ ರೀಸೆಟ್ ಮಾಡ್ಕೊಳ್ಬೇಕು ಅಂತಂದ್ರೆ ಅದು ವಚನ ದರ್ಶನ ಪ್ರವಚನಕ್ಕೆ ಬರಬೇಕು, ಅಭಿನವ ಮೃತ್ಯುಂಜಯ ಸ್ವಾಮಿಗಳ ಪ್ರವಚನ ಕೇಳಬೇಕು, ನಮ್ಮ ಮೈಂಡು ರಿಸೆಟ್ ಆಗಿದೆ ಅಂದಾಗ ಮಾತ್ರ ನಮ್ಮ ಮನಸ್ಸು ಒಂದು ದಾರಿಗೆ ಒಂದೇ ಟ್ರ್ಯಾಕ್ನಾಗ ಹೋಗಕ್ಕೆ ಸಾಧ್ಯ. ಒಂದು ಟ್ರೇನು ಹೆಂಗೆ ಟ್ರ್ಯಾಕ್ ಹಿಡ್ಕೊಂಡು ಹಳಿ ಹಿಡ್ಕೊಂಡು ಹೋಗ್ತದೆ, ಹಾಗೆ ಕಾಯಕ ಮತ್ತು ದಾಸೋಹ ಅನ್ನುವಂಥ ಟ್ರ್ಯಾಕ್ನಲ್ಲಿ ಹೋದರೆ ಮಾತ್ರ ನಮ್ಮ ಜೀವನ ಸುಂದರವಾಗಿ ಗುರಿಯನ್ನು ಮುಟ್ತದೆ ಅನ್ನುವಂಥದ್ದು. ಆ ನಿಟ್ಟಿನಲ್ಲಿ ಇವತ್ತು ಹರ್ತಿಯ ಗ್ರಾಮದಲ್ಲಿ ನಿಮ್ಮೆಲ್ಲರ ಭಕ್ತಿ ಉತ್ಸಾಹವನ್ನು ನೋಡಿದರೆ ನಮ್ಮ ಶ್ರೀಗಳವರು ಹೇಳ್ತಾ ಇದ್ರು, ಇದು ಹರ್ತಿ ಕೇವಲ ಹರ್ತಿಯಾಗಿ ಉಳಿದಿಲ್ಲ, ಭಕ್ತಿಯ ವರ್ತಿಯಾಗಿ ಅದು ಜೀವಶಿಲೆಯಾಗಿ ಅದು ಇನ್ನೂ ಹೋಗ್ತಾ ಇದೆ ಹೋಗ್ತಾ ಇದೆ ಅನ್ನುವಂಥದ್ದು ನಿಮ್ಮನ್ನೆಲ್ಲ ನೋಡಿದರೆ ಸಾಕ್ಷಿಯಾಗ್ತಾ ಇದೆ. ಆ ನಿಟ್ಟಿನಲ್ಲಿ ಅದರಲ್ಲೂ ವಿಶೇಷವಾಗಿ ನಮ್ಮ ಪುರುಷರಿಗಿಂತ ಒಂದಿಷ್ಟು ಪರ್ಸೆಂಟೇಜ್ ನಮ್ಮ ತಾಯಂದಿರ ಸಂಖ್ಯೆ ಬಹಳ ಇದೆ. ನಿಮ್ಮನ್ನು ಕರ್ಕೊಂಬರೋದು ಭಾಳ ಕಷ್ಟ. ಒಂದು ರಾತ್ರಿ ಆರೂವರೆಗೆ ಸೀರಿಯಲ್ ಚಲೋ ಆದವು ಅಂದ್ರೆ ರಾತ್ರಿ ಹತ್ತುವರೆ ಒಂದು ಕ್ರೈಮ್ ಸ್ಟೋರಿ ಒಳಗೆ ಒಂದು ಹೆಣ ಬಿದ್ದಾಗ ನೀವು ಹಾಸಿಗ್ಯಾಗ ಮಕ್ಕೊಳ್ಳೋದು. ಅದರಾಗಿ ಗ್ಯಾರಂಟಿ ಯೋಜನೆ ಬಂದ ಮೇಲೆ ನಿಮ್ಮನ್ನು ಹಿಡ್ಯಾರ ಯಾರು ಇಲ್ರಿ. ಅದೆಂತ ಅದು ಪವರ್ ಬಂದ್ಬಿಟ್ಟದೆ ನಿಮ್ಗೆ ಅಂತೇಳಿ. ಯಾಕಂದ್ರೆ ಎಲ್ಲ ಅನುಕೂಲಗತಿಗಳು ಆಗ್ಬಿಟ್ಟವು ನಿಮ್ಗೆ. ಮೊನ್ನೆ ಯಾರೋ ಲಕ್ಷ್ಮೇಶ್ವರದಿಂದ ಗದಗ ಬರೋ ಬಸ್ನಾಗ ಕಂಡಕ್ಟರ್ನ ಬಿಟ್ಟ ಮುಂದೆ ಹೋಗಿದ್ರಂತ. ಕಂಡಕ್ಟರ್ನ ಸಹಿತ ನಿಲ್ಲಾಕ ಕುಂದ್ರಾಕ ಜಾಗ ಇಲ್ಲಾರ್ದಂಗೆ ನೀವು ಏನ್ರ ಡ್ರೈವಿಂಗ್ ಕಲ್ತಿದ್ರೆ ನೀವು ಅವನು ಇಳಿಸಿ ಹೋಗೋಪಕ್ಕೆ ಡ್ರೈವರ್ನ. ಅದು ಏನೋ ಬಳೆ ಬಚಾವ್ ಐತಿ, ಡ್ರೈವಿಂಗ್ ಬರಂಗಿಲ್ಲ, ಹಿಂಗಾಗಿ ಸುಮ್ಮ ಇದ್ದ ಸೀಟ್ನ್ಯಾಗ ಖಾಲಿ ಇದ್ದ ಸೀಟ್ನ್ಯಾಗ ಕುಂದಿರ್ತೀರಿ. ಆದ್ರೆ ನೀವು ಖಾಲಿ ಇದ್ದ ಸೀಟ್ನ್ಯಾಗ ಕುತ್ಕೊಂಡು ಹೋಗುವಂಥದ್ದು ನಮ್ಮ ವ್ಯಾವಹಾರಿಕವಾದಂಥ ಜರ್ನಿ ಆಗಿರ್ತದೆ. ಆದ್ರೆ ಆಧ್ಯಾತ್ಮ ಲೋಕದ ಒಂದು ಜರ್ನಿ ನಮ್ಮ ಹರ್ತಿಯಲ್ಲಿ ನಡೀತಾ ಇದೆ. ಹತ್ತು ದಿನಗಳವರೆಗೆ ಈ ಜರ್ನಿಯೊಳಗೆ ಚಾಲಕರು ಯಾರು ಅಂದ್ರೆ ಅಭಿನವ ಮೃತ್ಯುಂಜಯ ಸ್ವಾಮಿಗಳು ನಿಮ್ಮನ್ನು ಎಲ್ಲಿಗೆ ಒಯ್ತಾ ಇದ್ದಾರೆ? ಗುರುವಿನ ಪಾದಕ್ಕ, ಸನ್ಮಾರ್ಗಕ್ಕ, ಸತ್ಪಥಕ್ಕೆ ನಿಮ್ಮನ್ನೆಲ್ಲ ಕೊಂಡೊಯ್ತಾ ಇದ್ದಾರೆ. ಅಲ್ಲಿ ಸ್ಟಾಪ್ ಅದ, ಇದು ನಾನ್ ಸ್ಟಾಪ್ ಬಸ್ ಇದೆ. ಇದು ಯಾವಾಗಲೂ ಜನರನ್ನ ಹತ್ತಿಸ್ಕೊಳ್ತಾ ಇದೆ. ಇಲ್ಲಿ ಈ ಊರು ಮತ್ತು ಮುಂದಿನ ಊರು, ಹಾಗೆ ಯಾರು ಮುಮುಕ್ಷುಗಳಾಗಬೇಕು ಅಂತ ಬಯಸ್ತಾರೆ, ಮುಕ್ತಿಯ ಪಥವನ್ನು ಹೊಂದಬೇಕು ಅಂತ ಯಾರು ಬಯಸ್ತಾರೆ, ಅವರನ್ನೆಲ್ಲ ಮೋಕ್ಷಕ್ಕೆ ಒಯ್ಯುವಂಥ ಒಬ್ಬ ಶ್ರೇಷ್ಠ ಚಾಲಕರು ಮತ್ತು ಶ್ರೇಷ್ಠ ಸ್ವಾಮಿಗಳು ಅಂದ್ರೆ ಅಭಿನವ ಮೃತ್ಯುಂಜಯ ಸ್ವಾಮಿಗಳು ಅನ್ನುವಂಥದ್ದು ಭಾಳ ಹೆಮ್ಮೆ ಪಡಬೇಕಾಗಿರುವಂಥದ್ದು. ಆ ಕಾರಣದಿಂದ ನೀವೆಲ್ಲ ಹತ್ತು ದಿನಗಳವರೆಗೆ ನಡೆದಂಥ ಪ್ರವಚನದಲ್ಲಿ ಕೇಳಿರುವ ವಿಷಯಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ರಿ. ಒಳ್ಳೆಯ ಮಾತುಗಳನ್ನು ಅಳವಡಿಸ್ಕೊಂಡು ಅದನ್ನು ನಿಮ್ಮ ಜೀವನದಲ್ಲಿ ಜಾರಿಗೆ ತೆಗೆದುಕೊಂಡು ಬರಬೇಕು, ಅದನ್ನು ಆಚರಣೆ ಮಾಡಬೇಕು.
ಈ ಪ್ರವಚನ ಕೇಳಿದ್ದು ಒಂದು ಸಾರ್ಥಕತೆ ಆಗ್ತದೆ. ಅದು ಸಾಧ್ಯವಾದಷ್ಟು ನಮ್ಮಲ್ಲಿರುವ ದುರ್ಗುಣಗಳು, ದುರಾಚಾರಗಳು, ದುಶ್ಚಟಗಳು, ದುರ್ನೀತಿಗಳು, ದುರಹಂಕಾರಗಳನ್ನು ಬಿಟ್ಟು ನಾವು ಒಳ್ಳೆಯ ವ್ಯಕ್ತಿಗಳಾಗಬೇಕು ಅನ್ನುವಂಥ ಸಂಕಲ್ಪ ಮಾಡುವುದಕ್ಕಾಗಿ ಪೂಜ್ಯರು ವಚನ ದರ್ಶನ ಪ್ರವಚನವನ್ನು ಮಾಡಿದ್ದಾರೆ. ವಚನ ದರ್ಶನ ಅಂತಂದ್ರೆ ಇದು ನಿಮ್ಮ ಆತ್ಮದರ್ಶನ, ಆತ್ಮಾವಲೋಕನ ಕಾರ್ಯಕ್ರಮ ಇದು. ಶರಣರ ವಚನಗಳು ಅನ್ನುವುದು ನೆಪ ಪ್ರತಿಯೊಂದು ವಚನ ಸಂದೇಶವೂ ಕೂಡ ಮಾನವನ ಉದ್ಧಾರಕ್ಕಾಗಿ ಇದ್ದಾವೆ ಎನ್ನುವಂಥದ್ದನ್ನ ಅಭಿನವ ಮೃತ್ಯುಂಜಯ ಸ್ವಾಮಿಗಳವರು ಹೇಳಿದ್ದಾರೆ. ಆ ಕಾರಣದಿಂದ ಇವತ್ತು ತಾವೆಲ್ಲರೂ ಈ ಪ್ರವಚನವನ್ನು ಕೇಳುವುದರೊಂದಿಗೆ ಒಂದು ಹೊಸ ಇತಿಹಾಸಕ್ಕೆ ನಾಂದಿ ಹಾಡಿದ್ದೀರಿ. ಯಾಕೆ ಅಂದರೆ ಹರ್ತಿ ಅನ್ನುವಂಥದ್ದು ಒಂದು ಚಿಕ್ಕ ಗ್ರಾಮ. ಈ ಚಿಕ್ಕ ಗ್ರಾಮದೊಳಗ ನದಿಗಳು ಬತ್ತಬಹುದು, ಹಳ್ಳ ಕೊಳ್ಳಗಳು ಬತ್ತಬಹುದು, ಬಾವಿಗಳು ಬತ್ತಬಹುದು. ಹರ್ತಿ ಗ್ರಾಮದ ಭಕ್ತರ ಭಕ್ತಿ ಎಂದು ಬತ್ತಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನ ನೀವೆಲ್ಲ ತೋರಿಸ್ಕೊಟ್ಟಿದ್ದೀರಿ. ಎಷ್ಟು ಜನ, ಸಾವಿರ ಸಾವಿರ ಜನರೆಲ್ಲ ನಾವೆಲ್ಲ ತಾವೆಲ್ಲ ಅತ್ಯಂತ ಶ್ರದ್ಧೆಯಿಂದ ಪ್ರವಚನ ಹೆಂಗ ಕೇಳಬೇಕು. ಬೇರೆ ಬೇರೆ ಊರಾಗ ನಾವೆಲ್ಲ ಪ್ರವಚನಗಳಿಗೆ ಹೋದಾಗ ಬರೀ ಸುಮ್ ಕುಂದ್ರಸದ ಒಂದು ಉದ್ಯೋಗ ಆಗಿರ್ತದ. ಆದರೆ ಶಾಂತತೆ ಮತ್ತು ಶಿಸ್ತಿನಿಂದ ಹೆಂಗ ಪ್ರವಚನ ಕೇಳಬೇಕು ಅನ್ನುವಂಥ ಒಂದು ರೋಲ್ ಮಾಡಲ್ ಊರು ಯಾವ್ದಾದ್ರಿದ್ರೆ ಅದು ನಮ್ಮ ಹರ್ತಿ ಗ್ರಾಮವೇ ಅನ್ನುವಂಥದ್ದು ನಮ್ಗೆ ಬಹಳ ಖುಷಿಯಾಗಿರುವಂಥದ್ದು. ನಾವು ಭಾಳ ಚಿಕ್ಕಂದ್ರಿದ್ದಾಗಿನಿಂದನೇ ಈ ಊರಿಗೆ ಬರ್ತಾ ಇದ್ವಿ. ನಮ್ಮ ಹರ್ತಿ ಬಸವೇಶ್ವರ ದೇವಸ್ಥಾನಕ್ಕೆ ಬಂದೀವಿ. ನಮ್ಮ ಹಾವೇರಿ ಜನರೆಲ್ಲ ಇಲ್ಲಿಗೆ ನಡ್ಕೊಳ್ತಾರೆ. ಬಹಳ ಜನರು ಇಲ್ಲಿ ಮನೆದೇವರಾಗಿ ಬಸವೇಶ್ವರ ದೇವಸ್ಥಾನಕ್ಕೆ ಬರ್ತಾರೆ. ನಮ್ಮ ಪೂರ್ವಾಶ್ರಮದಿಂದಲೂ ಇಲ್ಲೆಲ್ಲ ನಾವು ಚಿಕ್ಕವರಿದ್ದಾಗ ಬರ್ತಾ ಇದ್ವಿ. ನಾವು ಅಭಿನವ ಸಿದ್ಧಾರೂಢ ಸ್ವಾಮಿಗಳವರು ಇವೆಲ್ಲ ಗದಗ ಜಿಲ್ಲೆಯ ನಾಲ್ಕು ರತ್ನಗಳು. ಹೀಗಾಗಿ ಉತ್ತಮವಾದಂಥ ಒಂದು ಆಧ್ಯಾತ್ಮ ಧಾರ್ಮಿಕ ಕ್ಷೇತ್ರದಲ್ಲಿ ಅವರೆಲ್ಲ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇವೆಲ್ಲ ಇಲ್ಲೇ ನೋಡ್ರಿ, ಆ, ಇಲ್ಲೇ ಉದ್ಭವಿಸಿರುವಂಥ ಒಂದು ಉತ್ತಮ ರತ್ನಗಳು. ಹೀಗಾಗಿ ಅವರಿಂದ ಸಾಮಾಜಿಕವಾದಂಥ ಸೇವೆ ಸಲ್ತಾ ಇದೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ ಅವರು ಹಳ್ಳಿಗಳಿಗೆ ಪಾದಯಾತ್ರೆಯನ್ನು ಮಾಡಿದರು. ನೀವೆಲ್ಲರೂ ಬಹಳ ಉತ್ತಮವಾದಂಥ ಸಾಥ್ ನೀಡಿದಿರಿ, ಸಹಕಾರ ನೀಡಿದಿರಿ. ಇಲ್ಲಿ ಹೊಸೂರು, ಕಣವಿ ಹೊಸೂರು, ನಾಗಾವಿ, ಕುರ್ತಕೋಟಿ, ಎಲಿಶಿರೂರು, ಚಿಂಚಲಿ, ಹರ್ತಿ ಎಲ್ಲರೂ ಆ ಎಲ್ಲ ಗ್ರಾಮಗಳಿಗೆ ಪೂಜ್ಯರು ಆ, ಪಾದಯಾತ್ರೆಯನ್ನು ಮಾಡಿದರು. ಯಾವ ಪಾದಯಾತ್ರೆ ಮಾಡಿದರು ಅಂದರೆ ವ್ಯಸನ ಮುಕ್ತ ಸಮಾಜ ನಿರ್ಮಾಣಕ್ಕಾಗಿ ದುಶ್ಚಟ ಜೋಳಿಗೆಯನ್ನು ಹಿಡಿದುಕೊಂಡು ಬಂದು ನಿಮ್ಮ ಮನೆ ಮುಂದೆಗೆ, ನಿಮ್ಮ ಮನೆ ಮುಂದೆ ಬಂದಾಗ ರೊಟ್ಟಿ ಹಾಕ್ರಿ ಪಟ್ಟಿ ಕೊಡ್ರಿ ಅಂತ ಕೇಳಿಲ್ಲ. ಯಾವ ಚಟ ನಿಮ್ಮನ್ನ ಸಾಯ ಹೊಡಿತಾ ಇದೆ ಅಂತ ಚಟ ನಮ್ಮ ಜೋಳಿಗೆಗೆ ಹಾಕಿ ನೀವು ಉದ್ಧಾರ ಆಗ್ರಿ ಅಂತ ಜೋಳಿಗೆ ಹಿಡ್ಕೊಂಡು ಬಂದಾರ ಅವ್ರು. ಅದಕ್ಕೆ ನೀವೆಲ್ಲರೂ ಚಟ ಬಿಡ್ರಿ. ವಿಶೇಷವಾಗಿ ಪುರುಷರು ಗುಟ್ಕಾ ತಿನ್ನೋದು, ಸರಾಯಿ ಕುಡಿಯೋದು, ಇಸ್ಪೇಟ್ ಅದು ಆಡೋದು, ಸಿಗರೇಟ್ ಸೇದೋದು, ಚೊಟ್ಟ ಸೇದೋದು, ಇವುಗಳನ್ನೆಲ್ಲ ಬಿಟ್ಟು ಬಿಡ್ರಿ. ನಮ್ಮ ತಾಯಂದಿರಿಗಂತ ಯಾವ ಚಟಾನೂ ಇಲ್ಲ. ಯಾಕಂದ್ರೆ ಕುಡಿಯೋರು ನೀವ, ತಿನ್ನೋರು ನೀವ, ಸೇದೋರು ನೀವ.
ಇದರಿಂದ ಒಬ್ಬೊಬ್ಬರು ಹಾಳಾಗ್ತಿರ್ತಾರೆ. ಅದಕ್ಕೆ ಆ ಚಟ ಬಿಟ್ಟು ನೀವೆಲ್ಲ ಉದ್ಧಾರ ಆಗ್ರಿ ಅಂತ ಜೋಳಿಗೆಯನ್ನ ಪರಮ ಪೂಜ್ಯರು ಮೃತ್ಯುಂಜಯಪ್ಪನ ಜೋಳಿಗೆ ಕಳಿಸಿದ್ದಾರೆ. ಆ ಜೋಳಿಗೆಗೆ ನೀವೆಲ್ಲ ನಿಮ್ಮ ಚಟಗಳನ್ನು ಹಾಕಿ ಉದ್ಧಾರ ಆಗ್ರಿ. ಒಂದು ನೀವೆಲ್ಲ ಸಂಕಲ್ಪ ಏನು ಮಾಡಬೇಕು ಅಂದ್ರೆ, ಇವತ್ತು ಮೃತ್ಯುಂಜಯ ಮಹಾಸ್ವಾಮಿಗಳ ಪ್ರವಚನ ನಡೆದಿದೆ, ಅವ್ರ ಪ್ರವಚನ ಮಂಗಲ ಆಗ್ತಾ ಇದೆ ಅಂದ್ರೆ ಒಂದು ಸಂಕಲ್ಪ ಮಾಡೋಣ. ಇವತ್ತು ಅವ್ರ ಪ್ರವಚನಕ್ಕೆ ನಾವು ಹತ್ತು ರೂಪಾಯಿ ಕೊಡದೇ ಇದ್ರೂ ಪರವಾಗಿಲ್ಲ, ಆದರೆ ಯಾವ ಚಟವನ್ನು ನಾವು ಬಿಡ್ತೀನಿ ಅಂತ ಸಂಕಲ್ಪ ಮಾಡಿದರೆ ನೀವು ಪ್ರತಿನಿತ್ಯ ಒಂದು ನೂರು ರೂಪಾಯಿ ಮಠಕ್ಕೆ ದೇಣಿಗೆಯನ್ನು ನೀಡಿದ ಹಾಗೆ, ಕುಡಿಯೋದು ಬಿಟ್ಟರೆ ಒಂದು ನೂರು ಕೊಟ್ಟಂಗ, ಸೇದೋದು ಬಿಟ್ಟರೆ ಒಂದು ನೂರು ರೂಪಾಯಿ ಕೊಟ್ಟಂಗ, ಈ ಸಂಕಲ್ಪವನ್ನು ನೀವೆಲ್ಲ ಮಾಡ್ರಿ. ನಮ್ಮ ತಾಯಿಂದ್ರು ಯಾವ ಚಟ ಮಾಡಂಗಿಲ್ಲ, ನೀವು ಸೇದೋರಲ್ಲ ಕುಡಿಯೋರಲ್ಲ, ನೀವು ಒಂದು ಚಟ ಬಿಡ್ಬೇಕ್ರಿ. ನಮ್ದು ಯಾವ ಚಟ ಐತ್ರಿ ಸ್ವಾಮಿಗಳು ಅಂತೀರ, ನಿಮ್ದು ಇವು ನೀವು ಕುಡಿಯೋರು ಅಲ್ಲ, ಸೇದೋರು ಅಲ್ಲ, ತಿನ್ನೋರು ಅಲ್ಲ, ಪಿಚ್ ಪಿಚ್ ಉಗಳೋರು ಅಲ್ಲ. ನಿಮ್ದೊಂದು ಸಣ್ಣ ಚಟ ಇರ್ತದೆ, ಆ ಚಟ ಭಯಂಕರ ಅನಾಹುತ ಇರ್ತದೆ. ಅದು ಈ ಪಟಾಕ್ಷಿ ಹಚ್ಚೋದಂತ ದೊಡ್ಡ ದೊಡ್ಡ ಬಾಂಬ್, ಅಟಮ್ ಬಾಂಬ್ ಇಟ್ಟಂಗ ಅದು. ಹೆಂಗಂದ್ರೆ ಚಾಡ ಹಿಡಿದು ಬಿಡ್ಬೇಕು ನೋಡ್ರಿ. ಏ ಯವ್ವ, ಇಂಥ ಅನಾಹುತ ಮಾಡ್ತೈತ್ರಿ ಅದು, ಮನಿ ಮನಿನ ಮುರಿದು ಹೋಗತ್ ನೋಡ್ರಿ. ಎಲ್ಲಿ ಗಂಡನ ಕಿವಿ ಕಡಿದ್ರಿ ಹೋತಾವು ಹಿರಿಯರ ಮನೆ ಬಿಟ್ಟು, ಇಲ್ಲ ನೀವರ ಮನೆ ಹೊರಗೆ. ಈ ರೀತಿ ಆಗಬಾರ್ದು. ನಮ್ಮ ಅಭಿನವ ಸಿದ್ಧಾರೂಢ ಮಹಾಸ್ವಾಮಿಗಳು ಹೇಳಿದ ಹಾಗೆ ಈ ಕಾರ್ಯಕ್ರಮದ ಫಲಶ್ರುತಿ ಏನಾಗಬೇಕು ಅಂತಂದ್ರೆ, ಹೊಟ್ಯಾಗ ಹುಟ್ಟಿದ ಮಕ್ಕಳು ಇವತ್ತು ಮಾ ತಂದೆ ತಾಯಿಗಳಿಂದ ವೃದ್ಧಾಶ್ರಮಕ್ಕೆ ಸೇರಿಸ್ತಾ ಇದ್ದಾರೆ. ಯಾವ ವ್ಯಕ್ತಿ ತನ್ನ ತಂದೆ ತಾಯಿಗಳನ್ನ ಜೀವನ ಪರ್ಯಂತ ಸುಖಮಯಾಗಿ ನೋಡ್ಕೊಳ್ತಾನೆ, ಅವನು ನಿಜವಾದ ಮಗ ಮತ್ತು ಸೊಸೆಯಾಗಿರ್ತಾರೆ ಅನ್ನುವಂಥದ್ದು ಇವತ್ತಿನ ಕಾರ್ಯಕ್ರಮದ ಫಲಶ್ರುತಿ ಆಗಿರಲಿ ಅನ್ನುವಂಥದ್ದೇ ಎಲ್ಲ ಹಿರಿಯರ ಆಶಯ ಆಗಿದೆ ಅನ್ನುವಂಥದ್ದು. ಆ ಕಾರಣದಿಂದ ಪೂಜ್ಯ ಅಭಿನವ ಮೃತ್ಯುಂಜಯ ಮಹಾಸ್ವಾಮಿಗಳವರು ವ್ಯಸನಮುಕ್ತ ಸಮಾಜ ನಿರ್ಮಾಣಕ್ಕೆ ಇಷ್ಟೆಲ್ಲ ಹಳ್ಳಿಗಳಿಗೆ ಹೋಗಿದ್ದಾರೆ. ಆ ಎಲ್ಲ ಹಳ್ಳಿಗಳಿಂದ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮ ಪಾಲ್ಗೊಳ್ಳೋದ್ರ ಮೂಲಕ ಹರ್ತಿ ಗ್ರಾಮ ನಾವು ಯಾವುದರಲ್ಲಿ ಕಮ್ಮಿ ಇಲ್ಲ, ಭಕ್ತಿ ಮಾಡೋದ್ರಲ್ಲಿ ಕಮ್ಮಿ ಇಲ್ಲ, ಸೇವಾ ಮಾಡೋದ್ರಲ್ಲಿ ಕಮ್ಮಿ ಇಲ್ಲ, ಕೆಲಸ ಮಾಡೋದ್ರಲ್ಲಿ ಕಮ್ಮಿ ಇಲ್ಲ, ಬೆಳೆಯೋದ್ರಲ್ಲಿ, ಬಿತ್ತೋದ್ರಲ್ಲಿ, ಕೂಲಿ ಮಾಡೋದ್ರಲ್ಲಿ ಹೆಚ್ಚು ಕಡಿಮೆ ಆದ್ರೆ ಮ್ಯಾಲೆ ಕುರ್ಚೆದಾಗ ಕುತ್ಕೊಳ್ಳೋಕ್ಕೂ ಕಮ್ಮಿ ಇಲ್ಲ. ಈಗ ಹೆಂಗೆ ಗುಡ್ಡದ ಮೇಲೆ ಬಸವಣ್ಣ ಕುಂತಾನ, ಹಂಗೆ ಕೆಳಗಿಂದ ಹಿಡಿದು ಗುಡ್ಡದ ಎತ್ತರದವರೆಗೂ ಕೂಡ ನಾವು ಎಲ್ಲ ಥರದೊಳಗೂ ಕೂಡ ಸೇವಾ ಮಾಡಲಿಕ್ಕೆ ಮುಂದೆ ಇದ್ದೇವೆ ಅನ್ನುವಂಥ ಗಟ್ಟಿ ಭಕ್ತಿಯನ್ನು ತೋರಿಸುವಂಥ ಊರು ಅದು ಹರ್ತಿಯಾಗಿದೆ ಅನ್ನುವಂಥದ್ದು. ಅದಕ್ಕೆ ಒಂದು ದೊಡ್ಡ ಒಂದು ಆಧುನಿಕ ಸ್ಪರ್ಶವನ್ನು ನೀಡಿದವರು ಪೂಜ್ಯರಾದ ಅಭಿನವ ಮೃತ್ಯುಂಜಯ ಸ್ವಾಮಿಗಳವರು. ಅವರು ನಮ್ಮ ನಾಡಿನ ಯುವಯತಿಗಳು, ನಮ್ಮ ಗದಗಿನ ಜಗದ್ಗುರುಗಳು ಹೇಳುತ್ತಿರ್ತಾರೆ ಬಹಳ ಸಂದರ್ಭಗಳಲ್ಲಿ, ನಮ್ಮ ಮೃತ್ಯುಂಜಯ ಸ್ವಾಮಿಗಳು ಅವರಲ್ಲಿ ಒಬ್ಬ ಪ್ರವಚನಕಾರ, ಅವರಲ್ಲಿ ಒಬ್ಬ ಇಂಜಿನಿಯರ, ಅವರಲ್ಲಿ ಒಬ್ಬ ಕಾಯಕಶೀಲತೆ ಇರುವಂಥ ಒಬ್ಬ ಶ್ರೇಷ್ಠ ಉದ್ಯೋಗಿ, ಉದ್ಯೋಗದಾತ, ಅಷ್ಟೇ ಕ್ರಿಯಾಶೀಲ ಸಂಘಟನಾ ಚತುರ. ಹೀಗೆ ಒಬ್ಬ ವ್ಯಕ್ತಿಯಲ್ಲಿ ಒಂದು ವ್ಯವಸ್ಥೆ ಇದ್ದರೆ ಒಬ್ಬ ಶ್ರೇಷ್ಠ ವಾಗ್ಮಿಯಾಗಿ, ಪ್ರವಚನಕಾರರಾಗಿ, ಸಂಘಟನಾ ಚತುರರಾಗಿ, ಶಿವಪೂಜೆ ಧುರಂಧರರಾಗಿ, ಭಕ್ತರನ್ನ ಪೋಷಣೆ ಮಾಡುವಂಥ ಭಕ್ತಾನುರಾಗಿಯಾಗಿ, ಇಂತಹ ಎಲ್ಲ ಗುಣಗಳನ್ನು ಹೊಂದಿರುವಂಥ ಏಕೈಕ ವ್ಯಕ್ತಿ ಅಂದ್ರೆ ಅಭಿನವ ಮೃತ್ಯುಂಜಯ ಮಹಾಸ್ವಾಮಿಗಳು ಅನ್ನುವಂಥದ್ದು. ಅವರ ಪ್ರವಚನ ತಾವೆಲ್ಲ ಕೇಳಿದ್ದೀರಿ. ನಿಮ್ಮ ಜೀವನ ಪಾವನ ಆಗಲಿ ಅಂತ ಶುಭ ಹಾರೈಸಿ ನಮ್ಮನ್ನು ಕರೆದು ನಾಲ್ಕು ಮಾತುಗಳನ್ನು ಹಂಚಿಕೊಳ್ಳಲಿಕ್ಕೆ ಅವಕಾಶ ಮಾಡಿಕೊಟ್ಟಿರುವಂಥ ಎಲ್ಲ ಪರಮಂತಹ ಒಂದು ಗ್ರಾಮ. ಆ ಗ್ರಾಮದಲ್ಲಿ ಹಿಂದೆ ಹೀಗೊಂದು ಅದ್ಭುತವಾದಂಥ ಧಾರ್ಮಿಕ ಗೋಷ್ಠಿಯನ್ನು ಹಿರಿಯರು, ಆಗಿನ ಸಮಾಜದ ಮುಖಂಡರು ನೆರವೇರಿಸಿದ್ರು ಅನ್ನುವಂಥದ್ದು. ನೂರು ವರ್ಷದ ಹಿಂದೆ ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳವರು ಬಂದು ಹೋದಂಥ ಒಂದು ಪುಣ್ಯದ ನೆಲ ಯಾವುದು ಅಂದರೆ ಅದು ಹರ್ತಿ ಅನ್ನುವಂಥದ್ದು ನಾವೆಲ್ಲ ಸ್ಮರಿಸ್ಕೊಳ್ಬೇಕು. ಅದೇ ಒಂದು ಪುಣ್ಯ ಸ್ಮರಣಿಕೆಯಾಗಿ ನೂರು ವರ್ಷದ ನಂತರ ಅದೇ ಧಾರ್ಮಿಕ ಗೋಷ್ಠಿಯನ್ನು ನೆರವೇರಿಸುವುದರೊಂದಿಗೆ ಭಕ್ತರಲ್ಲಿ ಮತ್ತೆ ಧರ್ಮ ಜಾಗೃತಿಯನ್ನು ಮೂಡಿಸುವಂಥ ಒಂದು ಮಹತ್ ಕಾರ್ಯವನ್ನು ನೆರವೇರಿಸಿದಂಥವರು ಮೊಣಕವಾಡದ ಪೂಜ್ಯ ಅಭಿನವ ಮೃತ್ಯುಂಜಯ ಮಹಾಸ್ವಾಮಿಗಳವರು. ಶತಮಾನದ ನಂತರ ಮತ್ತೆ ಇದೊಂದು ವೈಭವ ಮರುಕಳಿಸ್ತಾ ಇದೆ ಎನ್ನುವಂಥದ್ದು ಕೂಡ ನಾವೆಲ್ಲ ಸ್ಮರಿಸಿಕೊಳ್ಳುವಂಥದ್ದು. ಹತ್ತು ದಿನಗಳವರೆಗೆ ಮಾಡಿರುವಂತಹ ಬಹುದೊಡ್ಡ ಕೆಲಸ ಪರಮ ಪೂಜ್ಯರಾದ ಸದ್ಗುರು ಅಭಿನವ ಸಿದ್ಧಾರೂಢ ಮಹಾಸ್ವಾಮಿಗಳವರು ತಮ್ಮ ಆಶೀರ್ವಚನದಲ್ಲಿ ತಿಳಿಸಿದ ಹಾಗೆ ನಿಮ್ಮೆಲ್ಲರ ಅಜ್ಞಾನದ ಕೊಳೆಯನ್ನು ಅವರು ತೊಳೆದಿದ್ದಾರೆ. ಬಹಳ ಉತ್ತಮವಾದ ಉದಾಹರಣೆಯನ್ನು ಅವರು ಕೊಟ್ಟರು.